ಇನ್ನು ನಟಿ ರೇಖಾ ಅವರ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಅದು ನಟಿ ರೇಖಾ ಅವರು ಅಗ್ರಿ ನಿಲ್ವಾ ದೊಡ್ಡ ಅತಿ ದೊಡ್ಡ ಆಘಾತದ ಸುದ್ದಿ ಏನಿದು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಟಿ ರೇಖಾ ಅವರು ತುಂಬಾ ಅದ್ಭುತವಾದ ಕನ್ನಡದ ನಟಿ ಅಂತ ಕೂಡ ಹೇಳ್ಬೋದು. ಇನ್ನು ಚೆಲ್ಲಾಟ, ಹುಡುಗಾಟ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಚಿತ್ರ ಸಿನಿಮಾದ ಮೂಲಕ ಬಂದಂಥ ಈ ನಟಿ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟರು. ಎರಡು ಸಾವಿರದ ಒಂದು, ಎರಡು, ಮೂರರಲ್ಲಿ ಸಾಕಷ್ಟು ಬೇಡಿಕೆ ಇದ್ದಂಥ ನಟಿ ಏಕಾಏಕಿ ಕಣ್ಮರೆ ಸಹ ಆಗಿ ಹೋಗ್ತಾರೆ ಅಂತ ಹೇಳ್ಬೋದು. ಇನ್ನು ಇತ್ತೀಚೆಗೆ ಒಂದು ತೆಲುಗುನಲ್ಲಿ ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡಂಥ ಒಂದು ದೇಹ ನೋಡಿ ಸಾಕಷ್ಟು ಜನ ಭಯನೇ ಬಿದ್ದು ಹೋಗಿದ್ರು. ರೇಖಾ ಅವರು ಯಾವುದೋ ಒಂದು ಕಾಯಿಲೆಯಿಂದ ಬಳಲ್ತಿದ್ದಾರೆ ಅಂತ ಕೂಡ ಕೇಳಲಾಗಿತ್ತು. ಆದರೆ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಸಹ ಇಂದಿಗೂ ಸಹ ಅವ್ರು ಕೊಡಲಿಲ್ಲ ಅಂತಲೇ ಹೇಳ್ಬೋದು. ಸದ್ಯ ಬರೋಬ್ಬರಿ ಇಪ್ಪತ್ತೈದು ಎರಡು ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳ್ಕೊಂಡಿದ್ದಾರೆ. ಸದ್ಯ ಮದುವೆನೂ ಸಹ ಆಗಿದ್ದಾರೆ ಅಂತ ನೋಡೋಕೆ ಮದುವೆನೂ ಸಹ ಆಗಲಿಲ್ಲ ಅಂತಲೇ ಹೇಳ್ಬೋದು ನಟಿ ರೇಖಾ ಅವರು. ಹೌದು, ನಟಿ ರೇಖಾ ಅವರು ಒಂದು ಒಬ್ಬ ನನಗೆ ಪ್ರೀತಿ ಸಹ ಮಾಡಿದ್ದು ಅಂತ ಹೇಳಲಾಗುತ್ತೆ. ಅದರಲ್ಲಿ ಕನ್ನಡ ಖ್ಯಾತ ನಟನಿಗೆ ಮಾಡೋದು ಅಂತ ಹೇಳಲಾಗುತ್ತೆ. ಅದು ವೈಫಲ್ಯದಿಂದಲೇ ಮದುವೆ ಆಗೋದನ್ನು ಕೂಡ ಬಿಟ್ಟರು ಅಂತ ಸಹ ಹೇಳಲಾಗುತ್ತೆ. ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರ ಹೋದ ಇಪ್ಪತ್ತೆರಡು ವರ್ಷಗಳ ಕಳೆದಿವೆ. ಆದರೆ ನಟಿ ರೇಖಾ ಅವರ ಇಂದಿನ ಸ್ಥಿತಿ ನೋಡಿದ್ರೆ ನಿಜಕ್ಕೂ ತುಂಬಾ ನೋವು ಆಗುತ್ತೆ ಅಂತ ಸಹ.